ಹಲೋ ಫ್ರೆಂಡ್ಸ್, ನಾನು ಈ ದಿನ ಬಾಳೆ ದಿಂಡಿನ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ ಫ್ರೆಂಡ್ಸ್, ಮತ್ತು ಇದು ಹೆಲ್ತಿ ಕೂಡ. ಮತ್ತು ಹೊಟ್ಟೆಯಲ್ಲಿರುವ ಕಲ್ಲನ್ನು, ಕಿಡ್ನಿನಲ್ಲಿರುವ ಕಲ್ಲನ್ನು ಕರಗಿಸುವ ಶಕ್ತಿ ಇದಕ್ಕಿದೆ. ಆದ್ದರಿಂದ ದಯವಿಟ್ಟು ಸಾಧ್ಯವಾದಷ್ಟು ಸಿಕ್ಕಿದ್ರೆ ಮಾಡ್ಕೊಂಡು ಕುಡೀರಿ, ಆಯಿತಾ? ಮರಿಬೇಡಿ. ತಿ ಕುಡಿಯೋಕ್ಕಾಗಲಿಲ್ಲ ಇದನ್ನ ಜ್ಯೂಸ್ ಮಾಡಿ ಅಂದರೆ ಬೇಯಿಸ್ಕೊಂಡು ತಿನ್ನಿ, ಅದು ಇನ್ನೂ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ನೋಡಿ, ಇದನ್ನು ಬಾಳೆ ದಿಂಡನ್ನು ನಾನು ನೋಡಿ ಚೆನ್ನಾಗಿ ಅದರ ತೋಳು ಎಲ್ಲ ತೊಳೆದು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಪೀಸು. ಇವಾಗ ಇದರಲ್ಲಿ ಹಾಕ್ತೀನಿ, ತೋರಿಸ್ತೀನಿ. ನಂತರ ಮೊಸರು, ನೀರು, ಶುಂಠಿ, ಒಂದು ಸ್ವಲ್ಪ ಶುಂಠಿ, ಉಪ್ಪು, ಇವಿಷ್ಟಿದ್ರೆ ಸಾಕು. ಒಂದು ವೇಳೆ ನಿಮಗೆ ಮೊಸರಲ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ, ಬರೀ ನಿಮ್ಗೆ ಇಷ್ಟ ಆಗಲಿಲ್ಲ, ಕೆಲವ್ರು ಮೊಸರು ತಿನ್ನಲ್ಲ ಅನ್ನೋರು ಯಾರಾದರೂ ಇದ್ದರೆ ನೀರು ಹಾಕ್ಬಿಟ್ಟು ಮಾಡಿ, ಅದನ್ನು ಸಹ ಆಗುತ್ತೆ, ಆಯಿತಾ? ಆಮೇಲೆ ಇದ್ರ ಜೊತೆ ನಿಂಬೆ ರಸ ಸಹ ಸೇರಿಸ್ಕೋಬೋದು, ಆದರೆ ನಾನು ಸೇರಿಸ್ತಾ ಇಲ್ಲ, ಏಕೆಂದರೆ ಮೊಸರು ಸೇರಿಸ್ತಾ ಇದ್ದೀನಲ್ಲ ಅದಕ್ಕೆ. ಯಾರು ಮೊಸರು ಹಾಕ್ತೀನಿ ನೀರು ಹಾಕ್ತೀರ ಅವರು ನಿಂಬೆ ರಸ, ಮೆಣಸು, ಎರಡು ಕಾಳು ಜೀರಿಗೆ ಹಾಕೋದನ್ನು ಮರಿಬೇಡಿ. ಇದನ್ನು ಹಾಕ್ಕೊಂಡೇ ಮಾಡಬೇಕು, ಆಯಿತಾ? ನಾನು ಮೊಸರು ಹಾಕೋದ್ರಿಂದ ಹಾಕ್ತಾಯಿಲ್ಲ. ನಂತರ ಈಗ ನೋಡಿ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡೆ, ಸ್ವಲ್ಪ ವಾಟ್ರ್ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ, ಮತ್ತು ಮೊಸರು ಸೇರಿಸ್ತಾ ಇದ್ದೀನಿ ನೋಡಿ. ನೀವು ಒಂದು ವೇಳೆ ಇದರೊಳಗೆ ಮೊಸರು ಹಾಕಿಲ್ಲ ಅಂದ್ರೂ ನೀವೇನು ಮಾಡಿ, ನೀರಲ್ಲಿ ಮಾಡಿಬಿಟ್ಟು ನಂತರ ಮೊಸರು ಸೇರಿಸ್ಬೋದು. ನೋಡಿ, ಶುಂಠಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ಇದಕ್ಕೆ, ಎಷ್ಟು ಬೇಕೋ ಅಷ್ಟು. ನಂತರ ಜೀರಿಗೆ, ಮೆಣಸು ಮೆಣಸು ಜೀರಿಗೆ ಹಾಕ್ತಿರೋ ಪರವಾಗಿಲ್ಲ, ಮೆಣಸು ಹಾಕ್ಕೊಂಡೇ ಕುಡಿಬೇಕು ನೀವು. ಅಂದರೆ ಗಂಟಲು ತೊಂದರೆ, ಇದು ಕಡಿತ ಕೆರೆತ ಬರುತ್ತೆ. ಆಮೇಲೆ ಏನು ಹೇಳಿದ್ರು ಇದು ಅನುಕೂಲ ಆಗಲಿಲ್ಲ, ಎಲ್ಲ ಸುಳ್ಳು ಸುಳ್ಳು ಅನ್ಬೇಡಿ. ನಿಜವಾಗಿಯೂ ಎರಡು ಕಾಳು ಮೆಣಸು ಹಾಕಿ ನಾನು ಹಾಕ್ತಾಯಿಲ್ಲ, ಯಾಕಂದರೆ ಮೊಸರು ಸೇರಿಸಿರೋದ್ರಿಂದ. ಆಮೇಲೆ ಫ್ರೆಂಡ್ಸ್, ನೀವು ಒಂದು ವೇಳೆ ಇದಕ್ಕೆ ಸಾಂಬಾರು ಸೊಪ್ಪು ಸಹ ಹಾಕ್ಬೋದು. ಅಂದರೆ ಕೊತ್ತಂಬರಿ ಸೊಪ್ಪು, ಮೆಣಸು, ಜೀರಿಗೆ, ನೀರು, ಬಾಳೆದಿಂಡು ಇಷ್ಟು ಹಾಕ್ಬಿಟ್ಟು ಮಾಡಿದ್ರು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ರೆಡಿ ಆಯಿತು. ಇದನ್ನು ಸೋದಿಸ್ಬೇಕು, ಸೋದಿಸ್ತೀನಿ ನೋಡಿ ಇವಾಗ. ಇವಾಗ ನೋಡಿ ರೆಡಿ ಆಯಿತು. ಇದನ್ನು ನಾನು ಲೋಟಕ್ಕೆ ಹಾಕ್ತೀನಿ.
ಹಲೋ ಫ್ರೆಂಡ್ಸ್, ನಾನು ಈ ದಿನ ಬಾಳೆದಿಂಡಿನ ಜ್ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸಹ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು ಮತ್ತು ಹೆಲ್ತಿ ಕೂಡ. ಮತ್ತು ನೆಗ್ಲೆಕ್ಟ್ ಮಾಡಬೇಡಿ, ಇದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಇಷ್ಟಪಟ್ಕೊಂಡು ಮಾಡ್ಕೊಂಡು ಕುಡೀರಿ.